Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನೋ ಕಾಂಟ್ಯಾಕ್ಟ್ situation ಅಲ್ಲಿ ಯಾರೆಲ್ಲ ಇದ್ದೀರಲ್ಲ, ಈ ವಿಡಿಯೋ ಬಂದು ನಿಮ್ಗೇನೆ. ನಿಮ್ಮ ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದ್ರೆ, ಕ್ಲಾರಿಟಿ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬಹುದು. ಅಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಂಡು ನೋಡ್ಬೇಡಿ, ಓಕೆನಾ? ಒಂದು ಪಾಸಿಟಿವ್ ಮೈಂಡ್ ಸೆಟ್ ಇಂದ ನೋಡಿ. ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗೆ ಇಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಅವರ ವ್ಯಕ್ತಿ ಜೊತೆಲಿ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ಅವರ ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡ್ತಾರ ಇವರಿಗೆ ತಿಳಿಸಿ. ಸದ್ಯಕ್ಕೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರ ಅಂತ ಹೇಳೋದಾದ್ರೆ ಆ ವ್ಯಕ್ತಿಗೆ ತುಂಬಾನೇ ಆಲೋಚನೆ ಬರ್ತಿದೆ, ಕಾಂಟ್ಯಾಕ್ಟ್ ಮಾಡ್ಲಾ ಅನ್ನೋ ವಿಚಾರವಾಗಿ, ಮಾಡ್ಲಾ ಬೇಡವಾ ಅನ್ನೋದಿಲ್ಲ, ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋ ವಿಚಾರವಾಗಿ ತುಂಬಾನೇ ಆಲೋಚನೆ ಬರ್ತಿದೆ. ಬಟ್ ಇಲ್ಲಿ ಕಂಟ್ರೋಲ್ ಎನರ್ಜಿ, ಅವ್ರನ್ನ ಅವರು ತುಂಬಾನೇ ಕಂಟ್ರೋಲ್ ಮಾಡ್ಕೊಂಡು ಪೇಷನ್ಸ್ ಇಂದ ವೇಟ್ ಮಾಡ್ತಾ ಇದ್ದಾರೆ. ಜೊತೆನಲ್ಲಿ ಇಲ್ಲಿ ಇನ್ಫ್ಲೂಯೆನ್ಸ್ ತುಂಬಾ ಸ್ಟ್ರಾಂಗ್ ಆಗಿ ವ್ಯಕ್ತಿ ಇನ್ಫ್ಲೂಯೆನ್ಸ್ ಆಗಿರೋದ್ರಿಂದ ಯೋಚನೆ ಮಾಡ್ತಾ ಇದ್ದಾರೆ, ಹೇಗ್ ಮಾಡ್ಲಿ, ಆ ವ್ಯಕ್ತಿಗೆ ಪ್ರೀತಿ ಅನ್ನೋದಿದೆ, ಅಥವಾ ಈ ನಡುವೆ ನೋ ಕಾಂಟ್ಯಾಕ್ಟ್ ಆದಾಗಿಂದನೂ ಆ ವ್ಯಕ್ತಿ ಕೆಲವು ಅಡಿಕ್ಷನ್ಸ್ಗೆ ಒಳಗಾಗಿರ್ಬೋದು, ಆಲ್ಕೋಹಾಲ್ ಆಗಿರ್ಬೋದು, ಸ್ಮೋಕ್ ಆಗಿರ್ಬೋದು, ಈ ರೀತಿ ಒಂದು ನಿಮ್ ಕಡೆಯಿಂದಾನೇ ಈ ನೋ ಕಾಂಟ್ಯಾಕ್ಟ್ situation ಅನ್ನೋದು ಸ್ಟಾರ್ಟ್ ಆಗಿದೆ. ಬಟ್ ನೀವೇ ನೋ ಕಾಂಟ್ಯಾಕ್ಟ್ ಮಾಡಿ ಈಗ ಆ ವ್ಯಕ್ತಿಗೆ ನೀವು ವೇಟ್ ಮಾಡ್ತಾ ಇದ್ದೀರಾ ಕಾಂಟ್ಯಾಕ್ಟ್ ಮಾಡ್ಲಿ ಅಂತ.
ಓಕೆನಾ? ಇಲ್ಲಿ ನೋಡೋದಾದ್ರೆ ಆ ವ್ಯಕ್ತಿಗೆ ಫ್ಯಾಮಿಲಿ ಕಾಣ್ತಾ ಇದೆ, ಅವರ ಮಕ್ಕಳು, ಫ್ಯಾಮಿಲಿ, ಹಸ್ಬೆಂಡ್ ಅಂಡ್ ವೈಫ್, ಈ ರೀತಿ ಸಿಚುವೇಶನ್ ಇದೆ. ಬಟ್ ಸ್ಟಿಲ್ ಇಲ್ಲಿ ನೀವು ಅದನ್ನ ಪ್ರಾಕ್ಟಿಕಲ್ ಆಗಿ ತಗೊಂಡು ನೀವು ಅವ್ರ ಜೊತೆಲಿ ಇದ್ರಿ. ಕೆಲವು ಸಿಚುವೇಶನ್ಸ್ ಅಲ್ಲಿ ಆ ವ್ಯಕ್ತಿ ಕಡೆಯಿಂದ ನಿಮ್ಗೆ ಫೈನಾನ್ಷಿಯಲಿ ಹೆಲ್ಪ್ ಸಹ ನೀವು ತಗೊಂಡಿದ್ದೀರಾ, ಆ ವ್ಯಕ್ತಿನೂ ಮಾಡಿದ್ದಾರೆ. ಅಂಡ್ ಸಡನ್ ಡಿಸಿಷನ್, ಈಗ ಇದು ಸಡನ್ ಆಗಿ ನಿಮ್ ಕಡೆಯಿಂದನೇ ಆಗಿದ್ದು. ಈಗ ಆ ವ್ಯಕ್ತಿ ಡಿಪ್ರೆಷನ್ ಮೋಡಲ್ ಇದ್ದಾರೆ. ಡಿಪ್ರೆಷನ್ಸ್ ಅನ್ನೋ ಸೆನ್ಸ್ ಆ ವ್ಯಕ್ತಿಗೆ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಇರೋದ್ರಿಂದ ಅವ್ರಿಗೆ ಅದ್ರಲ್ಲೂ ಇರಕ್ಕಾಗ್ತಿಲ್ಲ, ಈ ಕಡೆ ಕೆಲ್ಸಾನೂ ಮಾಡಕ್ಕಾಗ್ತಿಲ್ಲ. ಈ ತರ ಸಿಚುವೇಶನ್ ಆಗಿದೆ. ನಿಮ್ಮ ತಪ್ಪು ನಿಮಗೆ ಅರಿವಾಗಿದೆ, ನಾನು ಈ ರೀತಿ ಮಾಡಬಾರ್ದಿತ್ತು ಅನ್ನೋದು ನಿಮಗೆ ಅರಿವಾಗಿದೆ. ಸೊ ನಿಮ್ಗೂ ಅಷ್ಟೇ ಗಿಲ್ಟ್ ಫೀಲ್. ಈಗ ನಿಮ್ ಕಡೆಯಿಂದ ಆ ವ್ಯಕ್ತಿ ಟೈಮ್ ಕೊಟ್ಟಿಲ್ಲ ಅನ್ಸುತ್ತೆ, ಆ ಆ ಸಿಚುವೇಶನ್ಗೆ ನೀವೇನೋ ಬೇರೆ ರೀತಿಯಲ್ಲಿ ಮಾತಾಡಿನೋ ಅಥವಾ ಅವರು ಅವರ ಫ್ಯಾಮಿಲಿ ಕಡೆ ಅಟೆನ್ಷನ್ ಕೊಟ್ಟಾಗ ನೀವು ಅದನ್ನ ಸಹಿಸ್ಕೊಳ್ದಿಲ್ದಿರಾನೇನೋ, ಈ ರೀತಿ ಸಿಚುವೇಶನ್ ಇಂದ ನೀವಿಬ್ರು ನೋ ಕಾಂಟ್ಯಾಕ್ಟ್ ಬಂದಿದ್ದೀರಾ. ಇಲ್ಲಿ ನೋ ಕಾಂಟ್ಯಾಕ್ಟ್ ಮಾಡಿರೋದೇ ನೀವು. ಓಕೆನಾ? ನೀವು ಇಲ್ಲಿ ವೇಟ್ ಮಾಡ್ತಾ ಇದ್ದೀರಾ, ಕಪ್ ಆಫ್ ಫೀಲಿಂಗ್ಸ್ ಇಟ್ಕೊಂಡು ವೇಟ್ ಮಾಡ್ತಾ ಇದ್ದೀರಾ ಇಲ್ಲಿ. ಅಂಡ್ ನಿಮ್ಮ ವಿಚಾರ, ನಿಮ್ಮ ವ್ಯಕ್ತಿ ವಿಚಾರ ಯಾರಿಗ್ ಗೊತ್ತಿತ್ತು ಇನ್ ಬಿಟ್ವೀನ್, ಈ ಮಧ್ಯದಲ್ಲಿ ಮ್ಯೂಚುವಲ್ ಯಾರಿಗ್ ಗೊತ್ತಿತ್ತಲ್ಲ ಆ ವ್ಯಕ್ತಿ ಕಡೆಯಿಂದನೂ ಕೆಲವು ಇನ್ಫ್ಲೂಯೆನ್ಸ್ ಅನ್ನೋದು ಈ ವ್ಯಕ್ತಿ ಆಗ್ತಾ ಇದ್ದಾರೆ. ಸೊ ಓನ್ಲಿ ಅವರು ಕಂಟ್ರೋಲ್ ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನೆ ಇದ್ದಾರೆ, ಈಗ ಸದ್ಯಕ್ಕೆ ಬೇಡ ಮಾಡೋದು ಅಂತ. ಜಸ್ಟಿಸ್ ಮಾಡ್ತಾರೆ, ಬಟ್ ತುಂಬಾನೇ ಟೈಮ್ ತಗೊಳ್ತಾರೆ ನಿಮ್ಮ ವ್ಯಕ್ತಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ. Because ಕೆಲವು ವರ್ತನೆಗಳು ನಿಮ್ಮ ಕಡೆ ಚೇಂಜಸ್ ಆಗಿರ್ಬೋದು, ನಿಮ್ಮಲ್ಲಿ ನಿಮ್ಮ ಬಿಹೇವಿಯರ್ ಅವರಿಗೆ ಆ ವ್ಯಕ್ತಿಗೆ ಇಷ್ಟ ಆಗ್ಲಿಲ್ಲ. ಸೊ ಹಾಗಾಗಿ ಇವರು ಕ್ರಮೇಣವಾಗಿ ಸೈಲೆಂಟ್ ಆಗ್ತಾ ಬಂದ್ರು. ನೀವು ಒಂದ್ ಸಡನ್ ಆಗಿ ಜಗಳ ಮಾಡಿನೋ ಅಥವಾ ಇನ್ನೇನೋ ಕೆಲವು ಮಾತುಗಳಿಂದ ಅವರನ್ನ ಹರ್ಟ್ ಮಾಡಿ ನೀವು ನೋ ಕಾಂಟ್ಯಾಕ್ಟ್ಗೆ ತಗೊಂಡ್ ಬಂದಿದ್ದೀರಾ. ಓಕೆನಾ? ಸೊ ನಿಮ್ದೇ ಏನಾದ್ರೂ ತಪ್ಪಿತ್ತು ಅಂತಂದ್ರೆ ಖಂಡಿತ ಅಲ್ಲಿ ನೀವೇ ಅಲ್ಲಿ ಸಾರಿನ ಕೇಳಿ ಕಾಲ್ ಮಾಡ್ಬೋದು. ಯೂನಿವರ್ಸ್ ನನ್ಗೆ ಇಲ್ಲಿ ಕ್ಲಾರಿಫೈ ಮಾಡಿ ಕಾರ್ಡ್ಸ್. ಸ್ವಲ್ಪ ದಿನ ಅವರಿಗೆ ಅವ್ರ ಸ್ಪೇಸ್ ಅಂತ ಬಿಟ್ಬಿಡಿ, ಅಥವಾ ನಿಮಗ್ ಬೇಕೇ ಬೇಕು ಅಂತಂದ್ರೆ ನೀವೇ ಕಾಂಟ್ಯಾಕ್ಟ್ ಮಾಡಿ ಎಕ್ಸ್ಪೀರಿಯನ್ಸ್ನ ಮಾಡಿ. ಇಲ್ಲ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದೆಯಲ್ಲ, ಸ್ವಲ್ಪ ದಿನ ಬಿಟ್ಬಿಡಿ. ನಿಮ್ಮ ತಪ್ಪು ನಿಮಗೆ ಅರಿವಾಗಿದೆ, ಬಟ್ ನೀವು ತುಂಬಾನೇ ಹರ್ಟ್ ಮಾಡಿದ್ದೀರಾ ಆ ವ್ಯಕ್ತಿಗೆ.
ಓಕೆನಾ? ಸೊ ನೋ ಕಾಂಟ್ಯಾಕ್ಟ್ ಅಂತಾನೆ ಬಂದಿದೆ. ಈ ನೋ ಕಾಂಟ್ಯಾಕ್ಟ್ ಅನ್ನೋದು ಇನ್ನೂ ಒಂದ್ ಸ್ವಲ್ಪ ದಿನ ಕಂಟಿನ್ಯೂ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಅಂಡ್ ನಿಮಗೆ ಅನ್ಸುತ್ತೆ ಕೆಲವು ವಿಚಾರಗಳಲ್ಲಿ ಈ ವ್ಯಕ್ತಿ ನನ್ಗೆ ಇಷ್ಟು ಸಪೋರ್ಟ್ ಮಾಡಿದ್ರಲ್ಲ, ನಾನು ಯಾಕೆ ಹೀಗೆ ಬಿಹೇವ್ ಮಾಡಿದೆ ಅನ್ನೋದು. ಪ್ರತಿಯೊಂದೂ ಈಗ ನಿಮ್ ವಿಚಾರವಾಗಿ ಆ ವ್ಯಕ್ತಿ ಪ್ರಾಕ್ಟಿಕಲ್ ಆಗಿ ತಗೊಳ್ತಾರೆ ಅಂತಂದಾಗ ನೀವು ಅದನ್ನ ಹಾಗೆ ತಗೋಬೇಕು. ಅವರಿಗೀಗ ಒಂದು ನೆಮ್ಮದಿನ ಹುಡುಕ್ತಾ ಇದ್ದಾರೆ ಆ ವ್ಯಕ್ತಿ, ಓಕೆನಾ? ಅಥವಾ ಇಲ್ಲಿ ನೀವೇ ದುಡ್ಡು ಕೊಟ್ಟಿರ್ಬೋದು ನಿಮ್ಮ ವ್ಯಕ್ತಿ, ನಿಮ್ ವ್ಯಕ್ತಿ ನಿಮ್ಗೆ ಎಷ್ಟೇ ಸಪೋರ್ಟ್ ಮಾಡಿದ್ರು ಈಗ ಲಾಸ್ಟ್ ಟೈಮಲ್ಲಿ ನೀವು ಕೊಟ್ಟಿದ್ರಿ ಅಂದ್ರೆ ನೀವು ವೆಯ್ಟ್ ಮಾಡ್ತಿದ್ದೀರಾ ಆ ದುಡ್ಡುಗೋಸ್ಕರನಾದ್ರು. ಸೊ ಅದಕ್ಕಾದ್ರೂ ನಿಮ್ಮ ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋ ಆಲೋಚನೆಗಳು ತುಂಬಾ ಇದೆ ನಿಮ್ಗೆ. ಸಿನ್ಸ್ ಅದ್ರ ಜೊತೆನಲ್ಲಿ ಇವರ ಟೈಮ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಜಾಸ್ತಿ ಇದೆ. ನೀ ಈಗ ನೀವು ಅನ್ಕೊಳ್ತೀರಾ, ಈಗ ಕಾಲ್ ಮಾಡಿದ್ರು, ಮಾತಾಡ್ತಾ ಮಾತಾಡ್ತಾ ಓಕೆ ಅಂತ ಅಂದ್ಬಿಟ್ಟು ಏನಾದ್ರು ಡಿಸ್ಕನೆಕ್ಟ್ ಮಾಡಿದಾಗ ನೀವು ತುಂಬಾ ಸಡನ್ ಆಗಿ ಡಿಸ್ಟರ್ಬ್ ಆಗೋಗ್ತೀರಾ. ಅಟ್ಲೀಸ್ಟ್ ಓಪನ್ ಅಪ್ ಆಗಿ ನೀವು ಹೇಳ್ಬೇಕು ಏನಿದೆ ಏನು, ಯಾಕೆ ಏನು ಅನ್ನೋದು ನೀವು ಎಕ್ಸ್ಪ್ರೆಸ್ ಮಾಡೋದಿಲ್ಲ, ಆ ವ್ಯಕ್ತಿನೂ ಅರ್ಥ ಮಾಡ್ಕೊಂಡಿಲ್ಲ. ಬಟ್ ಸ್ಟಿಲ್ ಇಲ್ಲಿ ನೋ ಕಾಂಟ್ಯಾಕ್ಟ್ ಅನ್ನೋದು ನಿಮ್ ಕಡೆಯಿಂದಾನೇ ಆಗಿದೆ. ಈಗ ಸದ್ಯಕ್ಕೆ ಇಲ್ಲಿ ನೋ ಕಾಂಟ್ಯಾಕ್ಟ್ ಅನ್ನೋದು ಕಂಟಿನ್ಯೂ ಆಗೋ ಚಾನ್ಸಸ್ ಇದೆ. ಇಲ್ಲಿ ನೀವು ಪೇಷನ್ಸ್ ಇಂದ ನಿಮ್ಮ ವ್ಯಕ್ತಿಗೆ ಅವರ ಸ್ಪೇಸ್ ಅನ್ನೋದನ್ನ ಅವರಿಗೆ ಬಿಟ್ಬಿಡಿ ಸ್ವಲ್ಪ ದಿನ. ಆಗ ಆ ವ್ಯಕ್ತಿನೂ ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಇನ್ ಕೆಲವ್ರು ಏನ್ ಮಾಡ್ತಿದ್ದೀರಾ ಅಂತಂದ್ರೆ ಫೋನ್ ಮಾಡೋದು, ಮಾತಾಡಲ್ಲ. ನಿಮ್ ಕಡೆಯಿಂದ ನೀವು ಕಾಂಟ್ಯಾಕ್ಟ್ ಮಾಡ್ತಾ ಇರ್ತೀರಾ, ಫೋನ್ ಮಾಡ್ತೀರಾ, ಬಟ್ ಮಾತಾಡೋದಿಲ್ಲ. ಅಥವಾ ಇನ್ ಕೆಲವರು ಪದೇ ಪದೇ ಜಗಳ ಮಾಡೋದಿಕ್ಕೇನೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಾ ಅನ್ನೋದು ಕಾಣ್ತಾ ಇದೆ ಇಲ್ಲಿ. ಸೊ ಈ ತರ ಎಲ್ಲ ಮಾಡಿದಾಗ ಇನ್ನೂ ಆ ವ್ಯಕ್ತಿ ದೂರ ಹೋಗೋ ಚಾನ್ಸಸ್ ಇರುತ್ತೆ, ಓಕೆನಾ? ಇನ್ನೂ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಡಿ ಈ ಕಾರ್ಡ್ಸ್. ಅವರಿಗೆ ನೀವು ಮಾಡಿದಂತ ಕೆಲವು ಸಿಚುವೇಶನ್ಸ್ ಅವರಿಗೆ ರೆಸ್ಪೆಕ್ಟ್ಲೆಸ್ ಅಂತ ಅನ್ಸಿದೆ. ಅಂದ್ರೆ ನೀವು ಅವಮಾನ ಮಾಡಿದೀರಾ ಅನ್ನೋ ಒಂದು ಥಾಟ್ ತುಂಬಾ ಸ್ಟ್ರಾಂಗ್ ಆಗಿ ಬಂದಿದೆ. ಅಂಡ್ ನೀವು ಈವನ್ ನೀವು ಜಗಳ ಮಾಡೋದಲ್ದಿರ ಆ ವ್ಯಕ್ತಿನ ನೀವು ತುಂಬಾನೇ ಡಿಸ್ಟರ್ಬ್ ಮಾಡ್ತಿದ್ರಿ ಈ ಜಗಳದಲ್ಲಿ. ಅಟ್ಲೀಸ್ಟ್ ಕೂತು ಮಾತಾಡಿ ಓಪನ್ ಅಪ್ ಆಗ್ತಿರ್ಲಿಲ್ಲ ನಿಮ್ಗೆ. ಎಲ್ಲ ಹಂಗೆ ಅವರೇ ಅರ್ಥ ಮಾಡ್ಕೊಳ್ಬೇಕಿತ್ತು ಅನ್ನೋ ಒಂದು ಭಾವನೆ ಇದೆ. ನೀವು ಹೇಳ್ತೀರಾ, ನೀವು ಎಕ್ಸ್ಪ್ರೆಸ್ ಮಾಡ್ತೀರಾ, ಅವ್ರು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಎಲ್ರಿಗೂ, ಎಲ್ರೂ ಅಷ್ಟೇ. ಈವನ್ ಅವ್ರು ಹೇಳಿದ್ರೇನೆ ನೀವು ಅವ್ರನ್ನ ಅರ್ಥ ಮಾಡ್ಕೊಳಕ್ ಸಾಧ್ಯ.
ಸೊ ಹಾಗಾಗಿ ಸದ್ಯಕ್ಕಂತೂ ಕಾಂಟ್ಯಾಕ್ಟ್ ಆಗಲ್ಲ ಅವರು. ಅಟ್ಲೀಸ್ಟ್ ನೀವು two two weeks or two months ಆದ್ರೂ ನೀವು ವೆಯ್ಟ್ ಮಾಡಲೇಬೇಕು ಇಲ್ಲಿ. ಆ್ಯಂಡ್ ಎಫರ್ಟ್ಸ್ ಅನ್ನೋದನ್ನ ಆ ವ್ಯಕ್ತಿ ಕೊಡ್ತಾರೆ ಖಂಡಿತ. In the future, near by future ಅಲ್ಲಿ ಆ ವ್ಯಕ್ತಿ ಕಾಂಟ್ಯಾಕ್ಟ್ನ ಮಾಡ್ತಾರೆ. ಈವನ್ ಅವರು ದೂರ ಇದ್ದಾರೆ ಅಥವಾ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅಂತ ಕೂಡಲೇ ಆ ವ್ಯಕ್ತಿ ನಿಮ್ಮನ್ನೇನ್ ಮರ್ತಿಲ್ಲ. ಅಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಇಲ್ಲಿ ಸ್ಪೈಯಿಂಗ್ ಎನರ್ಜಿ ಅನ್ನೋದು ಕಾಣ್ತಾ ಇದೆ. ಓಕೆನಾ? ಸೊ ಈವನ್ ಆ ವ್ಯಕ್ತಿಗೂ ಸಹ ಇಲ್ಲಿ ಪ್ರೀತಿ ಅನ್ನೋದಿದೆ, ಬಟ್ ಡಿಸ್ಟರ್ಬ್ ಆಗಿದ್ದಾರೆ. ಅಂಡ್ ಕಂಟ್ರೋಲ್, ಆ ವ್ಯಕ್ತಿಗೆ ಮನ್ಸ್ ಮಾಡಿದ್ರೆ ಆ ಹ್ಞೂ ಅಂತಂದ್ರೆ ಒಂದು ಸೆಕೆಂಡ್ ಅಲ್ಲಿ ಅವ್ರು ನಿಮ್ಗೆ ಕಾಲ್ ಮಾಡ್ಬಿಡ್ಬೋದು. ಬಟ್ ಇಲ್ಲಿ ಕಂಟ್ರೋಲ್, ಅವ್ರನ್ನ ಅವರು ಕಂಟ್ರೋಲ್ ಎನರ್ಜಿನಲ್ಲಿ ಇಟ್ಕೊಂಡು ವೇಟ್ ಮಾಡ್ತಾ ಇದ್ದಾರೆ ಆ ವ್ಯಕ್ತಿನ. ಓಕೆನಾ? ಇವನ್ ನಿಮಗೆ ಎಷ್ಟು ಪ್ರೀತಿ ಇದೆಯೋ ಅವರಿಗೂ ಅಷ್ಟೇ ಪ್ರೀತಿ ಅನ್ನೋದಿದೆ. ಬಟ್ ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅನ್ನೋದು ಜಾಸ್ತಿ ಆಗಿದೆ. ಅಂಡ್ ನೀವು ಯಾರು ತುಂಬಾ ಜನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಲ್ಲ ಆ ವ್ಯಕ್ತಿ ಕಡೆಯಿಂದ, ಆ ವ್ಯಕ್ತಿ ಬರಬೇಕು, ಅದನ್ನ ಕಂಟಿನ್ಯೂ ಮಾಡಿ. ನೀವು ಈಗೋ ಇಟ್ಕೊಂಡೆಲ್ಲ ಮಾಡಕ್ ಹೋಗ್ಬೇಡಿ. ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ಸ್ ನೀವು ಅದನ್ನ ಮ್ಯಾನಿಫೆಸ್ಟ್ ಅನ್ನೋದನ್ನ ಮಾಡಿದಾಗಲೇ ಅದು ವರ್ಕ್ ಆಗೋದು, ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗೋದು ವಿತ್ ಅ ಪಾಸಿಟಿವ್ ವೇನಲ್ಲಿ. ಓಕೆನಾ? ಗೈಡೆನ್ಸ್ನ ನೋಡೋಣ. ಯೂನಿವರ್ಸ್ ಪ್ಲೀಸ್ ಓವರ್ ಆಲ್ ಈ reading ಮೇಲೆ ನನಗೆ ಗೈಡೆನ್ಸ್ನ ಕೊಡಿ, ನನ್ನ ವ್ಯೂವರ್ಸ್ಗೆ ಗೈಡೆನ್ಸ್ನ ಕೊಡಿ. ಆ ವ್ಯಕ್ತಿ ನಿಮ್ಮ ಕಡೆಯಿಂದ ಏನು ರೆಸ್ಪೆಕ್ಟ್ಲೆಸ್ ಅಂತ ಅನ್ನಿಸ್ತಲ್ಲ, ಆ ಮಾತುಗಳಿಗಾಗ್ಲಿ ಆ ಸಂದರ್ಭಕ್ಕೆ ಸ್ಟಕ್ ಆಗಿದ್ದಾರೆ ಈ ವ್ಯಕ್ತಿ. ಸೊ ಅವರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದಾಗೆಲ್ಲಾನು ಅವರ ಈಗ ಅವರನ್ನ ತಡೀತಿದೆ. ಓಕೆನಾ? ಹ್ಮ್ ಸಿ, ನೀವು ಆಗಿದ್ದಾಗೋಗಿದೆ situation, heart break feel ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಕಡೆ ನೀವು ಫೋಕಸ್ನ ಮಾಡ್ದಿಲ್ದಿರ ಈ ವ್ಯಕ್ತಿಗೋಸ್ಕರ ವೇಟ್ ಮಾಡಿಕೊಂಡು ವಿತ್ ಈಗೋ, ತುಂಬಾ ಜನಕ್ಕೆ ಈಗ ಈಗೋ, ಕೋಪ ಅನ್ನೋದೆಲ್ಲ ಇದೆ. ಆ ವ್ಯಕ್ತಿ ಬಂದ್ರೆ ಸಾಕು, ನಾನು ಇಷ್ಟು ಕೇಳ್ಬೇಕು ಅಷ್ಟು ಕೇಳ್ಬೇಕು ಅಂತ ನೀವು ವೇಟ್ ಮಾಡ್ತಾ ಇದ್ದೀರಾ. ಸೊ ಸ್ಟಾಪ್ ಮಾಡಿ ಅದನ್ನ. ನಿಮ್ಮ ಕೆರಿಯರ್ನಲ್ಲಿ ಅಥವಾ ನಿಮ್ಮ ಲೈಫಲ್ಲಿ ಇನ್ನೂ ಏನೇನ್ ಆಗ್ಬೇಕಿದೆಯಲ್ವಾ, ಅವ್ರು ಬರೋವರೆಗೂ ಅವ್ರ ಕಡೆ ಫೋಕಸ್ನ ಕೊಟ್ಟು ಆ ಕೆಲಸಗಳ ಕಡೆ ಗಮನನ ಕೊಡಿ. ಖಂಡಿತ ಆ ವ್ಯಕ್ತಿ ಬರ್ತಾರೆ, ಕಾಂಟ್ಯಾಕ್ಟ್ ಆಗೋ ಚಾನ್ಸಸ್ ಇದೆ. ಬಟ್ ಸದ್ಯಕ್ಕೆ ಈಗಂತೂ ಅಲ್ಲ, ಇನ್ನೂ ಸ್ವಲ್ಪ ಟೈಮ್ ಅನ್ನೋದನ್ನ ತಗೊಳುತ್ತೆ. ಬಟ್ ಆ ವ್ಯಕ್ತಿ ಸ್ಪೈಯಿಂಗ್ ಎನರ್ಜಿನಲ್ಲಂತೂ ಇದ್ದಾರೆ. ನಿಮ್ ಬಗ್ಗೆ ತಿಳ್ಕೊಳ್ಳೋದಾಗ್ಲಿ ಅಥವಾ ಥ್ರೂ ಸೋಷಿಯಲ್ ಮೀಡಿಯಾ ಥ್ರೂ ನಿಮ್ಮನ್ನ ನೋಡೋದಾಗ್ಲಿ ಗಮನಿಸೋದಾಗ್ಲಿ ಈ ರೀತಿ ಮಾಡ್ತಿದ್ದಾರೆ. ಬಟ್ ಅವರಿಗೆ ಅವ್ರಿಗೆ ಆದಂತ ಸ್ಪೇಸ್ ಅನ್ನೋದನ್ನ ಕೊಟ್ಬಿಡಿ, ಈಗೋ ಬೇಡ, ಓಕೆನಾ? ಈಗೋ ಅನ್ನೋದನ್ನ ತೆಗೆದ್ಬಿಡಿ. ವಿತೌಟ್ ಎಕ್ಸ್ಪೆಕ್ಟೇಷನ್ಸ್ ನೀವೇನ್ ಮಾಡಿದ್ರು ವರ್ಕ್ ಆಗುತ್ತೆ.
ಓಕೆ ಗೈಸ್, ಇವತ್ತಿನ reading ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಇದೆ, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಆ್ಯಂಡ್ ಇದು ಜನರಲ್ reading ಆಗಿರುತ್ತೆ, ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ರೀಡಿಂಗಿಗೆ ಫಿಟ್ ಮಾಡ್ಕೊಂಡು ನೋಡಬೇಡಿ. ಆ್ಯಂಡ್ ಕ್ರಿಸ್ಟಲ್ಸ್ ಏನಾದರೂ ಬೇಕು, ಏನಾದ್ರು ಪ್ರಾಬ್ಲಮ್ಸ್ ಇದೆ, ಸೊಲ್ಯೂಷನ್ ಬೇಕು ಅಂತಂದ್ರೂ ಸಹ ಇದೇ ನಂಬರ್ಗೆ ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು. ಓಕೆನಾ? Thank you guys, bye.